Veg Food Manualಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋಲಿ ನಾವು ತುಂಬಾನೇ ವಿಭಿನ್ನವಾದ ಕೂಟಾದ ಅಲಸಂದೆ ಸಾಸಿವೆ ಕೂಟನ್ನ ಹೇಗ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಚಪಾತಿ ಜೊತೆ ತಿನ್ನೋಂಗಾದ್ರೆ ಸ್ವಲ್ಪ ಗಟ್ಟಿಯಾಗಿ ಇದನ್ನ ಪಲ್ಯ ಥರ ಮಾಡ್ಕೊಂಡು ತಿನ್ಬೋದು. ಇನ್ನು ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆ ಅಂತೂ ಇದು ಹೇಳಿ ಮಾಡಿಸಿರುವಂಥ ಕಾಂಬಿನೇಷನ್. ಬನ್ನಿ ಹಾಗಾದ್ರೆ ಈ ವಿಭಿನ್ನವಾದಂಥ ಕೂಟನ್ನ ಹೇಗ್ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದೂವರೆ ಕಪ್ನಷ್ಟು ಅಲಸಂದೆ ಕಾಳನ್ನ ನೆನೆಸಿಟ್ಕೊಳ್ತಾ ಇದ್ದೀನಿ. ಈ ಅಲಸಂದೆ ಕಾಳನ್ನ ಕ್ಲೀನಾಗಿ ನೀರಲ್ಲಿ ತೊಳ್ಕೊಂಡು ಪೂರ್ತಿ ರಾತ್ರಿ ನೀರ್ ಹಾಕಿ ಇದನ್ನ ನೆನ್ಸಿಟ್ಕೊಳ್ಬೇಕಾಗತ್ತೆ. ಒಂದ್ ವೇಳೆ ನೀವು ಇನ್ಸ್ಟೆಂಟಾಗಿ ಮಾಡಬೇಕು ಅಂತ ಇದ್ರೆ ಇದನ್ನ ಹುರ್ಕೊಂಡು ಆಮೇಲೆ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಳಿ, ಅದು ತುಂಬಾ ಚೆನ್ನಾಗಿ ಬರುತ್ತೆ. ಆದ್ರೆ ನೆನ್ಸಿಡೋದ್ರಿಂದ ಇದು ತುಂಬಾನೇ ಚೆನ್ನಾಗಿ ಬೇಯುತ್ತೆ. ಸುಮಾರಾಗಿ ಎರಡು ಚಮಚೆಯಷ್ಟು ಅಕ್ಕಿನ ಒಂದು ಅರ್ಧ ಗಂಟೆಗಳ ಕಾಲ ನೀರಲ್ಲಿ ನೆನೆಯೋದಕ್ಕೆ ಬಿಡಿ. ಇದನ್ನ ಮಸಾಲೆಯಲ್ಲಿ ಹಾಕೋದ್ರಿಂದ ಇದು ತುಂಬಾ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ಇಲ್ಲಿ ಅಕ್ಕಿನ ಬಳಸ್ತಾ ಇರೋದು. ನೆನ್ಸಿಟ್ಕೊಂಡಿರುವಂಥ ಅಲಸಂದೆ ಕಾಳನ್ನ ಕುಕ್ಕರಿಗೆ ಹಾಕೊಳ್ಳಿ. ಒಂದ್ ಮೂರರಿಂದ ನಾಲ್ಕು ಕಪ್ಪಷ್ಟು ನೀರು ಹಾಕೊಂಡು ಅರ್ಧ ಚಮಚೆಯಷ್ಟು ಅರ್ಶಿನದ ಪುಡಿನ ಹಾಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಿಲ್ಸ್ ಆದ್ರೂ ಇದನ್ನ ಮೀಡಿಯಂ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ಈ ಕುಕ್ಕರ್ ವಿಸಲ್ ಆಗಿ ಇದ್ರ ಪ್ರೆಷರ್ ಇಳಿಯೋವರೆಗೂ ನಾವ್ ಇದಕ್ಕೆ ಬೇಕಾಗಿರುವಂಥ ಒಂದು ಸಿಂಪಲ್ ಆದ ಮಸಾಲೆನ ಮಾಡ್ಕೊಳ್ಳೋಣ. ಮಿಕ್ಸರ್ ಜಾರಲ್ಲಿ ಒಂದೂವರೆ ಚಮಚದಷ್ಟು ಸಾಸಿವೆ ಕಾಳು ಹಾಕೊಳ್ಳಿ. ನೀವು ಎಷ್ಟು ಖಾರ ತಿಂತೀರೋ ಅದಕ್ಕನುಗುಣವಾಗಿ ಹಸಿರು ಮೆಣಸಿನ್ಕಾಯಿನ ಹಾಕೊಳ್ಳಿ. ನಾನಿಲ್ಲಿ ಐದು ಖಾರವಾಗಿರುವಂಥ ಹಸಿರು ಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಮೆಣಸಿನ ಫ್ಲೇವರ್ ಬರಲಿ ಅಂತ ಹೇಳಿ ಒಂದು ಐದು ಕರಿಮೆಣಸನ್ನ ಹಾಕೊಳ್ತಾ ಇದ್ದೀನಿ. ನೆನ್ಸಿಟ್ಕೊಂಡಿರುವಂಥ ಅಕ್ಕಿನ ನೀರಿನ ಸಮೇತ ಇಲ್ಲಿಗೆ ಸೇರಿಸಿ. ಹುಳಿಗಾಗಿ ನಾನಿಲ್ಲಿ ಸುಮಾರಾಗಿ ಎರಡು ದೊಡ್ಡ ಚಮಚೆಯಷ್ಟು ಹುಣಸೆ ಹಣ್ಣಿನ ರಸನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ನೆನ್ಸಿಟ್ಕೊಂಡಿರುವಂಥ ಹುಣಸೆ ಹಣ್ಣನ್ನು ಹಾಕೊಳ್ಳಿ. ಅರ್ಧ ಚಮಚ ಅರ್ಶಿನದ ಪುಡಿ, ಒಂದೂವರೆ ಬಟ್ಲದ್ನಷ್ಟು ಫ್ರೆಶ್ ಆಗಿ ತುರಿದಿಟ್ಕೊಂಡಿರುವಂಥ ಹಸಿ ಕೊಬ್ಬರಿ, ಜೊತೆಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕೊಂಡು ಮೊದಲಿಗೆ ನೀರ್ ಹಾಕ್ದೇನೆ ಇದನ್ನ ರುಬ್ಕೊಳ್ಳಿ. ಆಮೇಲೆ ಒಂದ್ ಅರ್ಧ ಬಟ್ಲದ್ನಷ್ಟು ನೀರನ್ನ ಹಾಕಿ ಈ ಹದಕ್ಕೆ ಇದನ್ನ ರುಬ್ಕೊಂಡ್ರೆ ಆಯ್ತು. ಕೂಟಿಗೆ ಬೇಕಾಗಿರುವಂಥ ಸಿಂಪಲ್ ಮಸಾಲೆ ರೆಡಿ. ಕುಕ್ಕರ್ ಕೂಡ ಪ್ರೆಷರ್ ಬಿಟ್ಟಾಗಿದೆ. ನೀವು ನೋಡ್ತಾ ಇರ್ಬೋದು ಅಲಸಂದೆ ಕಾಳು ತುಂಬಾನೇ ಚೆನ್ನಾಗಿ ಬಂದಿದೆ. ಈ ಥರ ಹಿಸ್ಕಿದ್ರೆ ಮೆತ್ತಗಾಗಬೇಕು. ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಕಪ್ನಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ನಿಮಗಿದು ಎಷ್ಟು ಗಟ್ಟಿ ಹದಕ್ಕೆ ಬೇಕೋ ಆ ಪ್ರಮಾಣದಲ್ಲಿ ನೀರನ್ನು ಹಾಕೊಳ್ಬೋದು. ಸ್ವಲ್ಪ ಬೆಲ್ಲ ಹಾಕಿ. ಮಸಾಲೆಯಲ್ಲಿ ಕೊಬ್ಬರಿ ಬಳಸಿರೋದ್ರಿಂದ ಅದು ತನ್ನಿಂದ ತಾನೇ ಎಣ್ಣೆ ಬಿಟ್ಕೊಳ್ಳುತ್ತೆ. ಮತ್ತೆ ಆ ಎಣ್ಣೆಯಲ್ಲಿ ಅಲಸಂದೆ ಕಾಳು ಬೆಂದಾಗ ಇದ್ರ ರುಚಿ ತುಂಬಾನೇ ಚೆನ್ನಾಗಿರುತ್ತೆ. ಒಂದು ಹತ್ತು ನಿಮಿಷ ಆದ್ರೂ ಇದನ್ನ ಕಡಿಮೆ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ಇದು ಸ್ವಲ್ಪ ಗಟ್ಟಿ ಆಗ್ತಾ ಬಂತು. ಕೂಟಿಗೆ ಒಂದು ಸಿಂಪಲ್ ಆಗಿರುವಂತ ಒಗ್ಗರಣೆ ಹಾಕ್ಬಿಟ್ರೆ ಕೂಟ್ ರೆಡಿ. ಒಗ್ಗರಣೆಗಾಗಿ ನಾನು ಪ್ಯಾನಲ್ಲಿ ಸುಮಾರಾಗಿ ಎರಡು ಚಮಚೆಯಷ್ಟು ತುಪ್ಪ, ಒಂದೊಡ್ಡು ಚಮಚೆಯಷ್ಟು ಶೇಂಗಾನ ಹಾಕೊಂಡು ಶೇಂಗಾ ಗರಿ ಗರಿ ಆಗೋವರೆಗೂ ಕರ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಅರ್ಧ ಚಮಚೆ ಸಾಸಿವೆ, ಕರ್ಬೇವು ಸೊಪ್ಪು, ಕೆಂಪು ಒಣಮೆಣಸಿನಕಾಯಿ ಹಾಗೆ ಅರ್ಧ ದೊಡ್ಡ ಚಮಚೆಯಷ್ಟು ಇಂಗನ್ನ ಹಾಕೊಂಡು ಚೆನ್ನಾಗಿ ಕೈಯಾಡಿ ಮಾಡಿಟ್ಕೊಂಡಿರುವಂತ ಈ ತುಪ್ಪದ ಒಗ್ಗರಣೆನ ಕೂಟಿಗೆ ಸೇರಿಸಿ. ಇವಾಗ ಇದನ್ನ ಚೆನ್ನಾಗಿ ಕೈಯಾಡ್ಕೊಳ್ಳಿ.
ಒಗ್ಗರಣೆ ಹಾಕಾದ್ಮೇಲೆ ಇನ್ನೊಂದು ಐದು ನಿಮಿಷ ಇದನ್ನ ಬೇಯಿಸ್ಕೊಳ್ಳಿ. ಗಟ್ಟಿ ಅನಿಸ್ತಾ ಇತ್ತು ಅಂತಂದ್ರೆ ನೀವು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ಬೋದು. ತುಂಬಾ ಸಖತ್ತಾಗಿರುವಂಥ ಕೂಟೀಗ ರೆಡಿ. ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಫ್ರೆಶ್ ಆಗಿರುವಂಥ ಕತ್ತರಿಸಿದ ಕೊತ್ತಂಬರಿನ ಹಾಕಿ ಚೆನ್ನಾಗಿ ಕೈಯಾಡ್ಬಿಟ್ರೆ ನಮ್ಮ ಅದ್ಭುತವಾದಂಥ ಅಲಸಂದೆ ಸಾಸಿವೆ ಕೂಟು ರೆಡಿ. ಏನೇ ಹೇಳಿ, ಹಿಂದಿನ ಕಾಲದ ಜನರು ಮನೆಯಲ್ಲೇ ಸುಲಭವಾಗಿ ಲಭ್ಯವಿರುವಂಥ ಸಾಮಗ್ರಿಗಳನ್ನ ಬಳಸಿ ಅತ್ಯದ್ಭುತ ಅಡುಗೆಗಳನ್ನ ಮಾಡೋರು ಅಲ್ಲ? ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಖಂಡಿತ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಸರ್ಕಲಲ್ಲಿ ಯಾರಾದರೂ ಕೂಟು ಪ್ರಿಯರಿದ್ರೆ ಅವರೊಂದಿಗೆ ಈ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡಿ ಅಂತ ಹೇಳ್ತಾ Veg Food Manual signing off. Bye.